Good morning ಎಲ್ಲರೂ, ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಆರಾಮದೀರ ಅಂತ ಆಶಿಸ್ತೀನಿ. ನಾವು ಎಲ್ಲರೂ ಚೆನ್ನಾಗದೀವಿ. ಸೊ ನೀವು ನೋಡ್ತಕ್ಕಂಗೆ ನೋಡ್ತಕ್ಕಂಗೆ ಇಪ್ಪ ನಂಗೆ ಇಂಥವೆಲ್ಲ ಮಾತಾಡೋಕೆ ಬರಂಗಿಲ್ಲ ನೋಡ್ರಿ. ಈಗ ನಮ್ಮದು ಪೂಜೆ ಆಗೈತಿ, ಬೆಳಿಗ್ಗೆ ಆಗೈತಿ ಆರು ಗಂಟೆ. ಆರು ಗಂಟೆಗೆ ಸ್ನಾನ ಮಾಡಿ ಪೂಜೆ ಎಲ್ಲ ಮಾಡಿ ಯಾಕಪ್ಪ ಈಕೆ ರೆಡಿ ಆಗ ಅಂತ ಯೋಚನೆ ಮಾಡ್ತಿರ್ಬೇಕಲ್ಲ. ಹಾಂ, ಇವತ್ತು ವೈಕುಂಠ ಏಕಾದಶಿ ಐತಿ. ಆಮೇಲೆ ಎಸ್ಪೆಷಲಿ ನಾನು ಮತ್ತು ಜಾನು ಮತ್ತು ಜಾನುನ್ ಫ್ರೆಂಡ್ ಹೊಂಟೇವಿ ಕೊಲ್ಹಾಪುರ ಮಹಾಲಕ್ಷ್ಮಿಗೆ. ಸೊ ಹುಬ್ಬಳ್ಳಿ ಟು ಕೊಲ್ಹಾಪುರ ಮಹಾಲಕ್ಷ್ಮಿ ನಾವು ಇವತ್ತು ನಿಮ್ಗೆ ನಮ್ಮ ಜೊತೆ ಕರ್ಕೊಂಡು ಹೋಗ್ತಾ ಇದ್ದೇವೆ. ಸೊ ನೋಡುವ ನಮ್ದು ಇವತ್ತಿಂದ ಪ್ರವಾಸ ಹೇಗಾಗ್ತೈತಿ. It's a first time ನಾನು ಜಾನು ಇಬ್ಬರ ಹಿಂಗೆ ಕೊಲ್ಹಾಪುರ ಮಹಾಲಕ್ಷ್ಮಿಗೆ ಹೋಗ್ತಾ ಇರೋದು. ಇಲ್ಲಾಂದ್ರೆ ನಾವು ಆಲ್ಮೋಸ್ಟ್ ನಾನು ರಾಜ್ ಎಲ್ಲರೂ ಸೇರಿ ಫುಲ್ ಫ್ಯಾಮ್ಲಿನೂ ಹೋಗೇವಿ. ಬಟ್ ಆಕೆ ಎವ್ರಿ ಟೈಮ್ ಬಂದಾಗೊಮ್ಮೆ ಅಂತಿದ್ಲು ಕೊಲ್ಹಾಪುರ ಮಹಾಲಕ್ಷ್ಮಿಗೆ ಹೋಗಬೇಕು ಹೋಗಬೇಕು. ಅದ್ರಾಗಿ ನಂದು ಪಾರ್ಲರ್ ಶಿಫ್ಟಿಂಗು ನಡೆದೈತಿ. ಸೊ ಇವತ್ತು ನಮ್ಮದು ಪ್ಲಂಬಿಂಗ್ ಕೆಲಸನೂ ಭಾಳ ಉಳ್ದೈತಿ. ಅದ್ರಾಗ ಸ್ಪೆಷಲಿ ತೇಜೂನು ನಿನ್ನೆ ಟ್ರಿಪ್ ಮುಗಿಸ್ಕೊಂಡು ಬಂದಾಳ, ಸ್ಕೂಲ್ ಟ್ರಿಪ್. ಸೊ ಆಕಿನೂ ಸುಸ್ತಾಗ್ಯಾಳ. ಸೊ ನಾವಿಬ್ಬರೇ ಮಾತ್ರ ಇವತ್ತು ಹೋಗಲೇಬೇಕಂತ ಡಿಸೈಡ್ ಮಾಡಿದ್ವಿ. ಸೊ ರಾಜ್ ಇವತ್ತು ನಂದು ಎಲ್ಲ ಪಾರ್ಲರಿನ ಕೆಲಸ ನೋಡ್ಕೋತಾನ, ತೇಜು ರೆಸ್ಟ್ ಮಾಡ್ತಾಳೆ, ಯಾಕಂದ್ರೆ ಆಕಿ ನಾಳೆ ಎಕ್ಸಾಮ್ ಸ್ಟಾರ್ಟ್ ಅದಾವ. ನಾನು ಮತ್ತು ಜಾನು ಮತ್ತು ಅವಳು ಒಬ್ಬರು ಫ್ರೆಂಡು ಎಲ್ಲರೂ ಸೇರಿ ಮೂರು ಜನ ಸೇರಿ ಹೊಂಟೇವಿ ಕೊಲ್ಹಾಪುರ ಮಹಾಲಕ್ಷ್ಮಿಗೆ. ಸೊ ಹೆಂಗೆ ಇಲ್ಲಿಂದ ಪ್ರವಾಸ ಶುರು ಆಗ್ತೈತಿ, ಹೆಂಗೆ ಹೆಂಗೆ ಬಸ್ ಹಿಡ್ಕೋಬೇಕ್ತೇವಿ ನಿಮಗೂ ಗೊತ್ತಾಕೈತಿ. ಸಪೋಸ್ ಯಾರು ಇಲ್ಲಿಂದ ಬಸ್ಲೇ ಹೋಗ್ಬೇಕು ಅಂದ್ಕೊಂಡಿದ್ದೀರಿ ಅವ್ರು, ಯಾಕಂದ್ರೆ ನಮ್ಮದು ಇದು ಫಸ್ಟ್ ಟೈಮ್ ಬಸ್ಸಿಗೆ ಹೋಗ್ತಾ ಇರೋದು. ನಾವು ಯಾವಾಗೂ ಕಾರ್ನಾಗ ಹೋಗ್ತಿದ್ವಿ, ಕಾರ್ನಾಗ ಬರ್ತಿದ್ವಿ. ಸೊ ನಮ್ಗೆ ಅಷ್ಟೊತ್ತು ಗೊತ್ತಾಕಿದ್ದಿಲ್ಲ. ಬಟ್ ಜಾನು ಹೆಂಗೆ ಈಗ ಬಸ್ಸಿಂದೆಲ್ಲ ರೂಢಿ ಐತಿ, ಆಕಿಗೆ ಗೊತ್ತೈತಿ. ಸೊ ಬಸ್ಸಿನ ಪ್ರವಾಸ ಹೆಂಗೆ ಆಕೈತಿ ಅಂತ ನೋಡೋನು, ನಿಮಗೂ ಗೊತ್ತಾಕೈತಿ ಇಲ್ಲಿಂದ ಹುಬ್ಳಿಯಿಂದ ಕೊಲ್ಹಾಪುರ ಹೆಂಗೆ ಹೋಗಬೇಕು ಅಂತೇಳಿ. ಸೊ ಚಲೋ ಚಲೇ ಫ್ರೆಂಡ್ಸ್, ನಾವು ಹೊಂಟೇವಿ. ಇದ ನೋಡ್ರಿ, ಈ ಹೆಣ್ಣಿಗೆ ಕರ್ಕೊಂಡು ಹೊಂಟಿದ್ದೇವಿ. ನಮ್ಗೆ ಸಿಕ್ಕೈತಿ ಸೀಟ್, ಭಾಳ ಹಿಂದೆ ಸಿಕ್ಕೈತಿ ಲಾಸ್ಟ್. ನನ್ನ ಮಕ್ಕಳು ಹೆಂಗೆ ಯುದ್ಧ ಮಾಡಿ ಲಿಟ್ರಲಿ ತೇ ಜಾನು ಅಂತರು, ಮಮ್ಮಿ ನೀ ನನ್ನ ಬ್ಯಾಗ್ ಹಿಡಿ, ನಾ ಹೋಗ್ತೀನಿ.
ಸಿಕ್ತಿಲ್ ಬಟ್
ಹಾಂ, ಎಲ್ಲಿ ಸಿಕ್ಕೈತಿ? ಲಾಸ್ಟಿಗೆ.
ಏನಾರ ನಾ ಓಡಿ
ಹಿಂಗೆ ಡುಬುಕ್ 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 ಅನ್ಕೊಂತ ಹೋಗೋದೈತಿ ಒಂಟಿ ಮೇಲೆ ಕುಂತೋರ್ಗತ್ಲೆ.
ಎಕ್ಸ್ಪೀರಿಯನ್ಸ್.
ಹೈದ್ರಾಬಾದದ ಏನೋ ಸಾಮಾನು ಮಾರಾಕ್ ಬಂದಾರ್ರಿ. ಸೊ ಚಲೋ ಪ್ರವಾಸ ಶುರು ಆಗಲಿ, ಮಾತಾಡುವ. ಎರಡಕ್ಕೂ ಥಂಡಿ ಹತ್ಯಾವು, ಎರಡು ಗುಬ್ಬಚ್ಚಿಗಳು. ನೋ, ನಾನು ನನಗೂ ಒಟ್ಟ ಥಂಡಿ ಹತ್ತಂಗಿಲ್ಲ. I am enjoying this weather and this ಗಾಳಿ ಅಂಡ್ ಸಿ this ಮುದುಕ್ಯಾರ.
ಬೆಳಗಾವ್ ಮುಟ್ಟೇವ್ರಿ. ವಿಧಾನಸಭಾ ಹೋತಿ ಹಿಂದ ಒಂದ್ ಸಣ್ಣದ ವಿಡಿಯೋ ಮಾಡೇನ್ ತೋರಿಸ್ತೇನಂತ. ಈಗ ಇವ್ರಕ್ಕ ಹೊಟ್ಟಿ ಹಸ್ತೈತಿ, ನಾನಂತೂ ತಿನ್ನು ಬಂದೇನಿ. ಇವೆರಡಕ್ಕೂ ಹೊಟ್ಟಿ ಹಸ್ತೈತಿ. ಹಿಡಿದುಗಳೇ ಮೊದಲು ಏನಾರು ತಿಂತೇವಿ ತಿಂತೇವಿ ನಾನು ತಿಂತೇವಿ.
ಅಲ್ಲ, ಹೊಟ್ಟಿ ಹೊಟ್ಟಿ ನಮಗ ಹಸ್ತೈತಿ, ಈಕಿನೂ ತಿನ್ನಕಿ.
ಹಾ, ನಂಗೆ ಡೈಜೆಸ್ಟ್ ಆಗೈತಿ, ನಾ ತಿಂದಿದ್ದು ನಂಗೆ ಡೈಜೆಸ್ಟ್ ಆಗೈತಿ. ಸೊ ಕೆಳಗೆ ಇಳಿದ್ಗಳೇ ನಾವು ನೋಡೋಣ, ಏನಾರ ಚಲೋ ನಾಷ್ಟಾ ಮಾಡ್ತೇವಿ. ಮಾಡಿ ಆಮೇಲೆ ಕೊಲ್ಹಾಪುರ ಬಸ್ ಹತ್ತೇವಿ. ನಮಗೆ ನ್ಯೂ ಸಬ್ಸ್ಕ್ರೈಬರ್ ಸಿಕ್ಕಿದ್ದಾರೆ.
ಬರೇ ಹೋದಲ್ಲೆಲ್ಲ ಹಿಂಗ ಸಬ್ಸ್ಕ್ರೈಬ್ ಕಾಣಿಸ್ತಾ ಹೋಗ ಬರೀ.
ಏ ಮತ್ತ ಹೊಸದಲ್ಲ ನೋಡ್ರಿ, ಹಾಯ್ ಮಾಡಿ. ಇವ್ರ ಜೊತೆ ನಾವು ಜರ್ನಿ ಹುಬ್ಳಿಯಿಂದ ಬೆಳಗಾವ್ ಮಠ ಜರ್ನಿ ಮಾಡೇವಿ. ಈ
ಹುಡುಗಿ ಫುಲ್ ಖುಷಿ, ಸ್ಕೂಲ್ ಮಿಸ್ ಆಗೈತಿ ಇವತ್ತು.
ಫುಲ್ ಖುಷ್. ಹೌದು, ಪಾಪ ಹುಡುಗಿ ಸ್ಕೂಲ್ ಮಿಸ್ ಆಗ್ಬಿಡ್ತು. ನಾವು ಬಂದೇವ್ರಿಪ್ಪ. ಇದು ಬೆಳಗಾವ್ ಬಸ್ ಸ್ಟ್ಯಾಂಡ್ ಭಾಳ ಚಂದ ಐತ್ರಿ. ಬೆಳಗಾವ್ ಬಸ್ ಸ್ಟ್ಯಾಂಡ್ ಸ್ವಚ್ಛ ಐತಿ, ಮೊದಲು ಸ್ವಚ್ಛ ಐತಿ, ಅದು ಭಾಳ ಚಂದ ಅನಿಸ್ತೈತಿ. ಎಷ್ಟು ಸ್ವಚ್ಛ ಐತಿ ನೋಡ್ರಿ. ಇವು ಎರಡಕ್ಕೂ ಹೊಟ್ಟೆ ಹಸ್ದೈತಂತ. ಈಗ ಮೊದಲು ನಾಷ್ಟಾ ಮಾಡಿಸ್ತೇನೆ. ಎಲ್ಲೇ ಹೋಟೆಲ್ ಸರ್ಕಾರ ಒಳಗೆ ನಾಷ್ಟಾ ಭಾಳ ಸ್ವಚ್ಛ ಐತಿ. ಇವೆರಡು ನೋಡ್ರಿ ಹೆಂಗೆ ಹೊತ್ಕೊಂಡು ಹೊಂಟಾವ ಥಂಡಿ ಹತ್ತಿ. ಒಳಗೆ ಹೋಗಿ ನೋಡುವ. ಮನಾಲಿ ಮನಾಲಿ ಹೋದಂಗೆ ಆಗೈತಿ ನಿಂದು ಪರಿಸ್ಥಿತಿ. ಬೆಳಗಾವ್ಗೆ ಈ ಪರಿ ಆಕಿ ಲಿಟ್ರಲಿ ತುಟಿ ನಡ್ಗಾಕತ್ತಾವ್ರಿ. ನಾ ಎಷ್ಟೋ ಒಳ್ಳೆ ಎಷ್ಟೋ ಒಳ್ಳೆ ನನ್ನ ಭಾಳ ಒಳ್ಳೆ. ನಂಗೆ ಒಟ್ಟು ಥಂಡಿ ಅನ್ನೋದು ಅಂತ ಹತ್ತವಲ್ದು. ಆದ್ರೆ ಇಡ್ಲಿ ವಡ ನಮ್ಮ ತಿನ್ನೋದೈತಿ, ಯಾರು ಬರವಲ್ರ ನಮಗೆ ಕೇಳಾಕ.
ಯಾರು ಬರ್ವಲ್ರ.
ಹೊಟ್ಟೆ ಹಸ್ದೈತಿ ನೋಡ್ರಿ.
ನಾ ಓಕೆ ನೀನು
ನಂದು ಸಾಂಬಾರು ಮಿಕ್ಸ್ ಆಗ್ಬಿಟ್ಟೈತಿ ಚಟ್ನ್ಯಾಗ.
ನಂಗೆ ಬೇಕಾ?
ಬೇಡ ಬೇಡ, ನಡೀತೈತಿ, ತಿನ್ರಿ. ಭೂಕೆ ಲೋಕ್ ಪೈಲೆ ಖಾओ. ಸೊ ನಮ್ದು ಬೆಳಗಾವ್ ಟು ಕೊಲ್ಹಾಪುರ್ ಜರ್ನಿ ಸ್ಟಾರ್ಟ್ ಆಗೈತ್ರಿ. ನಾವು ಬಸ್ ತೋರ್ಸಿಲ್ಲ ಇವ್ರು, ಯಾವ ಬಸ್ ಹತ್ತಿದ್ವಿ ನಾವು.
ನಾರ್ಮಲ್ ಬಸ್.
ನಾವು ಅಲ್ಲ, ಎಕ್ಸ್ಪ್ರೆಸ್ ಎಕ್ಸ್ಪ್ರೆಸ್ ಬಸ್ ಹತ್ತೇವಿ ನಾವು. ಅದ್ರದ್ದು ಏನು ಈಗ ನಾವು ಕೊಲ್ಹಾಪುರ ಡೈರೆಕ್ಟ್ ಇಲ್ಲ, ಡೈರೆಕ್ಟ್ ಕೊಲ್ಹಾಪುರ ಇಲ್ಲ,
ಇಲ್ಲ, ಕೊಲ್ಹಾಪುರ ಡೈರೆಕ್ಟ್ ಇಲ್ಲ. ನಿಪ್ಪಾಣಿ, ಆಮೇಲೆ ಇನ್ನೊಂದು ಯಾವುದೋ ಸಿಟಿ ಸ್ಟಾಪ್ ಆಗಿ.
ಇನ್ನೊಂದು ಸಿಟಿ ನಿಪ್ಪಾಣಿ ಸಿಟಿ ಒಂದು ಕೇಳಿಸ್ಕೊಂಡೇನ. ಸೊ ಹೊಂಟೇವ್ರಿ, ಬೆಳಗಾವ್ದಾಗ ಅದೇವಿ. ಬೆಳಗಾವ್ ಭಾಳ ಚಂದ ಐತಿ ನೋಡ್ರಿ. ಹೊರಗೆ ಗ್ರೀನರಿ ಎಷ್ಟು ಚಂದ ಐತಿ, ತಂಪು ವಾತಾವರಣ ಐತಿ, ಕ್ಲೀನ್ ಐತಿ. ಸದ್ಯ ನಮ್ದು ಹುಬ್ಳಿ ಭಾಳ ಧೂಳ್ದಾಗ ಮುಳುಗ್ ಹೋಗೈತಿ. ಸೊ ನನಗಿದು ಕ್ಲೀನ್ ಕ್ಲೀನ್ ರೋಡ್ ನೋಡಿ ಭಾಳ ಚಲೋ ಅನ್ಸಾಕತೈತಿ.
ಖುಷಿ ಅನ್ಸಕತೈತಿ.
ಹೌದು, ಭಾಳ ಚಲೋ ಅನ್ಸಾಕತೈತಿ. Because ಹುಬ್ಳ್ಯಾಗ ಈ ಥರ ರೋಡು ಉಳ್ದಿಲ್ಲ ಈಗ, ಯಾಕಂದ್ರೆ ಸ್ಮಾರ್ಟ್ ಸಿಟಿ ಆಗುವಾಕ ಹೋಗಿ ಅದು. ಸೊ ಈಗ ನಾವು ಪ್ರವಾಸ ಶುರು ಮಾಡೇವಿ. ಇವ್ ಎರಡು ಮಕ್ಕೋತಾವ ಈಗ. ಅದಕ್ಕೆ ಅವ್ರು ಎಚ್ಚರಿದ್ದಾಗ ನಾನು ವ್ಲಾಗಿಂಗ್ ಮಾಡ್ಕೊಂಡ್ಬಿಟ್ಟೇನಿ. ನಾನಂತೂ ಎಂಜಾಯ್ ಮಾಡಕ್ಕಿದ್ದೇನೆ, ಕಣ್ ತುಂಬ ಎಲ್ಲ ಸಿಟಿ ನೋಡಕ್ಕಿದ್ದೇನಿ.
ಹೊಟ್ಟಿ ತುಂಬಾ ನಾಷ್ಟ ಮಾಡ್ಯಾವ ನಾವ.
ಹಾಂ, ಹೊಟ್ಟೆ ತುಂಬ. ನಾ ಇನ್ನೊಮ್ಮೆ ನಂದು ಸೆಕೆಂಡ್ ನಾಷ್ಟ ಆಯಿತು, ಇವ್ರದ್ದು ಫಸ್ಟ್ ನಾಷ್ಟ ಆಯಿತು. ಸೊ ಇಡ್ಲಿ ವಡಾನು ಭಾಳ ಚಲೋ ಇತ್ತು. ಸಾಂಬಾರು ಬಿಸಿ ಬಿಸಿದು ಎರಡು ಸಲ ಕೊಟ್ಟರು, ಭಾಳ ಚಲೋ ಅನ್ನಿಸ್ತ್ರಿ. ಈಗ ನಾವು ನೋಡೋಣ. ಈಗ ನೋಡ್ರಿ, ನಾನು ಈ ವ್ಯೂ ಏನೈತಿ ಎಂಜಾಯ್ ಮಾಡಕ್ಕಿದ್ದೇನಿ, ಸನ್ಲೈಟ್ ಎಂಜಾಯ್ ಮಾಡಕ್ಕಿದ್ದೇನಿ.
ಇಲ್ಲ ಹೆಚ್ಚರದ ಹೆಚ್ಚರದ ಮಸ್ತ್ ಉಳಾದ. ಮುಟ್ಟಿದ್ವಿಪ್ಪ, ಕೊಲ್ಲಾಪುರ ಅಂತೂ ಮುಟ್ಟೇವಿ. ಈಗ ಆಟೋ ಹಿಡಿದು ಗುಡಿ ಹೋಗ್ತೇವಿ. ಗುಡಿದು ಡೈರೆಕ್ಷನ್ ಏನು ಏನು ಗೊತ್ತಿಲ್ಲ ನಮ್ಗೆ, ನೋಡ್ಬೇಕೀಗ. ನಮ್ಗೆಲ್ಲರೂ ನೋಡಾಕತ್ತಾರ, ನಮಗೆಲ್ಲರೂ ನೋಡ್ಲಿಕತ್ತಾರ.
ಕರ್ನಾಟಕ ಸ್ಪೆಷಲ್.
ಕನ್ನಡ ಒಂದು ಮಾತಾಡಕತ್ತೇವಿ, ಅದ್ರಾಗ ನಾವಿಲ್ಲಿ ಮರಾಠಿದ ಇದ್ರಾಗ. ನಡ್ರಿ ಆಟೋ ಗಿಟೋ ಹಿಡೋ ಏನೋ ಗುಡಿ ಮುಟ್ಟೋನು, ಆಮೇಲೆ ಮಾತಾಡೋಣ. ಸೊ ನಮ್ಗೆ ಆಟೋನು ಲಘು ಸಿಕ್ಕೈತ್ರಿ. ಸೀದಾ ಮಂದಿರಿಗೆ ಹೋಗುನು, ಅಲ್ಲಿ ಹೋಗಿ ದರ್ಶನ ಅದು ಮಾಡೋನು, ಆಮೇಲೆ ನಿಮ್ ಜೊತೆ ಮಾತಾಡುವ. ಚಲೋ ಚಳಿ. ಗುಡಿಗೆ ಬಂದೇವ್ರಿ, ಈಗ ಒಳಗೆ ಹೋಗ್ತೇವಿ. ಒಳಗೆ ಹೋಗಿನ ಮೇ ಬಿ ನಾ ಜಾಸ್ತಿ ವ್ಲಾಗಿಂಗ್ ಮಾಡಕ್ ಆಗೋದಿಲ್ಲ. ಸೊ ಇವಾಗ ಗುಡಿ ದರ್ಶನ ಮಾಡ್ರಿ, ಒಳಗೆ ಹೋಗಿ ಆಮೇಲೆ ದರ್ಶನ ಮತ್ತೆ ಮಾಡಿಸ್ತೇವೆ. ಎಷ್ಟರ ಚಂದ ಐತ್ ನೋಡ್ರಿ ಮನಿ ಇದು, ಕಟ್ಟಿಗಿದ ಐತ್ ನೋಡ.
ಪೂರಾ ಕಟ್ಟಿಗೆ.
ವಾಡ, ಹಳೆ ವಾಡ ಇವು. ಹೆಂಗ ಅನ್ಸಾಕತೈತಿ ನಿಮ್ಗ?
ಸುಸ್ತಾಗಿ ಸುಸ್ತಾಗಿ ನಿದ್ದೆ ಬರತ್ತೆ.
ಸುಸ್ತಾಗತೈತಿ, ನಿದ್ದೆ ಬರತೈತಿ? ಇಲ್ಲ, ನಮ್ದು ಸುಸ್ತು ನಿದ್ದೆ ಎಲ್ಲ ಹೋಗ್ತೈತಿ. ಫಾರ್ಟಿ ಫೈವ್ ಮಿನಿಟ್ಸ್ ಆಗೈತಿ, ಓನ್ಲಿ ಫಾರ್ಟಿ ಫೈವ್ ಮಿನಿಟ್ಸ್. ಇನ್ನು ಫಾರ್ಟಿ ಫೈವ್ ಮಿನಿಟ್ಸ್ ಆಕೈತಿ ಅಷ್ಟೇ.
ಅಷ್ಟೇ.
ಆಮೇಲೆ ಇದು ಇವ್ರ ಲೆಕ್ಕದ ಪ್ರಕಾರ ಕಮ್ಮಿ ಪಾಳೆ,
ನೋಡ್ರಲ್ಲ.
ಕಮ್ಮಿ ಪಾಳೆ ಇದು. ಅಂದ್ರೆ ಜಾಸ್ತಿ ಯಾವ ಲೆಕ್ಕಕ್ಕೆ ಇರ್ಬೋದಂತ, ಜಾಸ್ತಿ ಆಗಿದ್ರೆ ಯಾವ ಲೆಕ್ಕಕ್ಕೆ ಇವ್ರು ಜಾಸ್ತಿ ಮಾಡ್ಬೋದಂತ ಕಾಣವಲ್ತ ಗುಡಿ.
पूर्विका पुरोहित, राहणार निपाणी, आपण मंदिरावर असाल.
ದರ್ಶನ ಹೆಂಗಾಯ್ತು? ಭಾಳ ಚಂದ ಆಯ್ತು ದರ್ಶನ ಆಯ್ತು. ಇಲ್ಲೇ ಸರಸ್ವತಿ ದರ್ಶನ ಮುಗಿಸಿದ್ವಿ. ಈಗ ಇಲ್ಲಿ ಕುಂತೇವಿ ಒಂದ್ ಐದ್ ನಿಮಿಷ ಗುಡ್ಯಾಗ ಕುಂತ ಹೊರಗೆ ಹೋಗ್ತೇವಿ. ಯಾರು ನಮ್ಗೆ ಎಪ್ಸು ಮಟ ನಾವು ಕುಂದಿರ್ತೇವಿ. ನಮಗೆ ಯಾರು ಸಾಕು ನೀವು ಎದ್ದೇಳ್ರಿ ಅನ್ನೋ ಮಟ ನಾವು ಕುಂತ. ಸರಸ್ವತಿ ಮುಂದೆ ಕುಂತಾಳ ಜಾನು, ಸರಸ್ವತಿ ಮುಂದೆ.
ही कुठली ओढणी आणलीस तू?
ನಾವು ಪ್ರಸಾದ ಮಾಡ್ಕೊಂಡ್ವಿ, ಚಲೋ ಪ್ರಸಾದ ಸಿಕ್ತ ನಮ್ಗೆ. ಲೇಟ್ ಆದ್ರೂ ಸಿಕ್ತು, ಎಲ್ಲಾನು ಸಿಕ್ತ. ಇಷ್ಟು ಚಂದ ನೀಡಿದ್ರ, ಇಷ್ಟು ರುಚಿ ಇತ್ತ. ನಾವು ಮೂರು ಮೂರು ಸಲ ಹಾಕ್ಕೊಂತಿದ್ದೆ ಲಿಟ್ರಲಿ, ನಂಗು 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 ನಂಗೆ ಹಂಗೆ ಲಿಟ್ರಲಿ ಹಾಕ್ಕೊಂತಿದ್ದೇವೆ. ಬಟ್ ಅಷ್ಟು ಪ್ರೀತಿಯಿಂದ ನೀಡಿದ್ರು, ಅಷ್ಟು ಪ್ರೀತಿಯಿಂದ ಉಣಿಸಿದ್ರು. ಸೊ ನಮ್ಗೆ ಭಾಳ ಹಿಂಗೆ ಗದ್ಗದಾಗಿಬಿಟ್ಟೈತಿ ಆ್ಯಕ್ಚುಲಿ ಒಳಗಿಂದ. ಈಗ ಮಾರ್ಕೆಟ್ನಾಗ ಅದೇವಿ, ಇದು ಆ್ಯಕ್ಚುಲಿ ಫುಲ್ ಮಾರ್ಕೆಟ್ ನೋಡ್ರಿ. ಸೊ ಫುಲ್ ಮಾರ್ಕೆಟ್. ಈಗ ನಾವು ಸ್ವಲ್ಪ ಅಡ್ಡಾಡ್ತೇವಿ, ಅಡ್ಡಾಡೋ ಮುಂದೆ ವ್ಲಾಗಿಂಗ್ ಮಾಡೋಕ್ಕಾಗೋದಿಲ್ಲ. ಸ್ವಲ್ಪ ಅಡ್ಡಾಡಿ ನಮಗೆ ಏನು ಬೇಕು ತಗೊಂಡು ಮತ್ತೆ ವ್ಲಾಗ್ ಸ್ಟಾರ್ಟ್ ಮಾಡುವ. ಚಲೋ ಚಲೋ. ಸಣ್ಣ ಪುಟ್ಟ ಖರೀದಿ ಮಾಡಿಕೊಂಡು ಸುಸ್ತಾಗಿ ಹೊಂಟಿದ್ದೇವಿ. ಮೇಕಪ್ ಅಂತೂ ಪೂರ್ತಿ ಇಳಿದ್ಬಿಟ್ಟಿದೆ ಸ್ವಾತಿ ಅವರೇ, ಮೇಕಪ್ ಅನ್ನು ಪೂರ್ತಿ ಇಳಿದ್ಬಿಟ್ಟಿದೆ. ಸಣ್ಣ ಪುಟ್ಟ ಅನ್ಕೊಂತ ಅನ್ಕೊಂತ ಬ್ಯಾಗ್ ತುಂಬ ಬಿಟ್ಟಿದೆ, ಬ್ಯಾಗ್ನಲ್ಲಿ ಜಾಗ ಇಲ್ಲ. ಆದ್ರೂ ಹೊಂಟಿದ್ದೇವಿ. ಇನ್ನೂ ಭಾಳ ಖರೀದಿ ಬಾಕಿ ಐತಿ. ಪರ್ಸ್ ಖಾಲಿ ಆಗೋ ಮಟ್ಟ ಅಡ್ಡಾಡೋದು ಇವತ್ತು. ನನ್ನ ಬಿಟ್ಟು ಬಿಟ್ಟು ಅಡ್ಡಾಡ್ತಾರ ನೋಡಿ ಎರಡು. ನನ್ನ ಜೊತೆ ಬಂದವ ಒಬ್ರ ಬಂದವ ತಿಳಿಯವಲ್ಲಾಗೈತಿ. ಸ್ವಲ್ಪ ಮಾರ್ಕೆಟ್ ನೋಡ್ಕೊಂತ ಹೋಗ್ಬೇಕಲ್ಲ ನಾನು ನಿಮಗೆ ತೋರಿಸ್ಕೊಂತ. ನಾವು ಎಲ್ಲೆಲ್ಲಿ ಅಡ್ಡಾಡಿದ್ವಿ, ಏನೇನು ತಗೊಂಡ್ವಿ ನೋಡ್ರಿ. ನೋಡ್ರಿ ಎಷ್ಟು ಚಂದ ಮಾರ್ಕೆಟ್ ಐತಿದು. ಸಿಕ್ಕಾಪಟ್ಟೆ ರೊಕ್ಕ ತಗೊಂಡು ಬರ್ಬೇಕು, ದಬಾಶಿ ಮಾರ್ಕೆಟಿಂಗ್ ಮಾಡ್ಕೊಂಡು ಹೋಗ್ಬೇಕು. ನಾ ಹುಡ್ಕಾಕತ್ತೀನಿ ಮುಂದೆ ಹೋಗಿ, ಇವು ಹಿಂದದಾವು. ನಾ ಅಲ್ಲಿ ಹುಡ್ಕಾಕತ್ತೀನಿ ಗೊತ್ತಾ ನಿಮ್ನೆ ಮುಂದೋಗಿ.
दहा रुपये सांगितले की तिला. हां, बोला की.
ಯಾವ್ದು ಸೇರಿ ಯಾವ್ದು ತೋರಿಸಿಲ್ಲ,
ಅರ್ಧ ಚಂದ್ರ ಸೇರ್ತನ
ಅರ್ಧ ಚಂದ್ರ ತೋರಿಸು.
ಅದ ಇನ್ನೊಂದು ಕಮಲ.
ಅದ ಮಸ್ತ್ ಅದ, ಹಿಂಗ ಮಹಾರಾಷ್ಟ್ರನ್ ಲುಕ್ ಬರ್ತೈತಿ ಇದು.
ಹ್ಮ್
ಇಷ್ಟು ವೆರೈಟೀಸ್ ಅದಾವ ನೋಡ್ರಿ ಇಲ್ಲಿ. ಒನ್ ಟ್ವೆಂಟಿಗೆ, ಹಂಡ್ರೆಡ್ ರುಪೀಸಿಗೆ ಸಿಕ್ಕಾಪಟ್ಟೆ ವೆರೈಟೀಸ್ ಅದಾವ. ಕೊಲ್ಹಾಪುರಿಗೆ ಬಂದ್ರೆ ಇವ್ರ ಅಂಗಡಿಗೆ ಬರ್ರಿ, ಜ್ಯೋತಿರ್ಲಿಂಗ ಮ- ಮಂದಿರಾಚ ಸಮೋರच बसलेत बघा.
ಲಾಂಗ್ ತಡಿವಾ.
ನಾನು ಕನ್ನಡ ಮಾತಾಡ್ಕೊಂಡು ಮರಾಠಿ ಮಾತಾಡಕತ್ತೇನೆ. घे ती बघते बघा. दादा कुठलं मला दाखवलं?
ब्लॅक
घरासाठी कुठला बोललात? ब्लॅक बोललात ना मग?
घराला आणि दुकानला पाहिजे.
हा, घराला नाही दुकानाला नाही बघतो थांबा. हे घराला ना, हे दुकानाला.
घरासाठी.
ಜಾನು, ಇದು ನೋಡು.
ಹ್ಮ್ ಓಕೆ it is.
ಅಜೂನ್ एक देऊन टाका ना. ಎಲ್ಲ ಆತು.
ಬಳಿ ಕುಂಕುಮ
ನನಗ ಹ್ಮ್ ಹೊಡ್ತಾರೆ ಹೌದಲ್ಲ ಇದು? ಹಾಂ. ಓಹೋ, ಫೈನಲಿ ತಿನ್ಬೇಕಾ ಆಂಟಿ? ಎಲ್ಲ ಡಿವೈಡ್ ಇವರು ಇಟ್ಕೊಂಡಾರ. ಇವ್ರು ಏನಿಲ್ಲ ಅಂದ್ರು ಒಂದು ಎಂಟು ಸಾವಿರ. ಇದು ಭಾಳ ಮೊದಲು ತಗೊಂಡೈತೆ, ಸೊ ಅವಾಗಿದ ಅವ್ರಿಗೆ ಐ ನಾಲ್ಕೈದು ಸಾವಿರದಾಗ ಬಂದಿರ್ತೈತೆ. ನಂದು ಮಸ್ತ್ ಐತೆ ಮಾತ್ರ. ಇದು ಫೇಮಸ್ ಅಂಗಡಿ ರೀ, ಪಡ್ತಾರೆ ಮಿಸಳ. ನೀವು ಕೊಲ್ಲಾಪುರದಾಗ ಬಂದ್ರೆ ಗುಡಿನಿಂದ ಭಾಳ ಹತ್ರದಾಗ ಐತಿ, ಫೇಮಸ್ ಐತಿ. ನೀವು ಯಾರು ಕೇಳಿದ್ರು ನಿಮ್ಗೆ ಅಡ್ರೆಸ್ ಹೇಳ್ತಾರೆ.
ಗುಡಿಲಿಂತ್ರ ಮುಂದ್ ಸ್ಟ್ರೇಟ್ ಹೋಗಿ ಲೆಫ್ಟ್.
ಗುಡಿ ಮುಂದೆ ಸ್ಟ್ರೇಟ್ ಹೋಗಿ ಲೆಫ್ಟ್ ಹೊಳಬೇಕು. ಗುಡಿಯಿಂದ ಹೊರಗೆ ಬಂದ ತಕ್ಷಣ ಪಡ್ತಾರೆ ಮಿಸಳ್ ಅಂತೇಳಿ ಫುಲ್ ಫೇಮಸ್. ಇಲ್ಲೇ ನಿಮ್ಗೆ ಮೂರ್ನಾಲ್ಕು ಥರದ ಮಿಸಳ್ ಸಿಗ್ತಾವೆ. ಅಂದ್ರೆ ಪ್ಲೇನ್, ಸ್ವಲ್ಪ ಖಾರ, ಸ್ವಲ್ಪ ಝಿಂಜಣಿ ಅಂತ ನಿಮ್ಗೆ ಕೇಳೇ ಮಾಡ್ತಾರ ಅವ್ರು.
ಜೈನ್ ಮಸಳ್, ಜೈನ್ ಮಿಸಳ್ನು ಐತಿ.
ಜೈನ್ ಮಿಸಳ್ನು ಇದೆ. ನಾ ಕನ್ನಡನ ಮಾತಾಡತ್ತೀನಿ.
ಹಾ.
ಹಾಂ, ನಂಗೆ ಕನ್ಫ್ಯೂಸ್ ಆಗತೈತಿ ಇತ್ತಿತ್ಲಾಗ ಇದನ್ನ ಚಾಲೂ ಮಾಡ್ದಾಗ. ಸೊ ನಾವಂತೂ ಬಂದೇವಿ, ಈಗ ತಿನ್ನೂನು ಹೆಂಗೈತಿ ಹೇಳ್ತೇವಿ. ನಮಗೆ ಚಲೋ ಅನ್ನಿಸ್ತಂದ್ರೆ ನಿಮ್ಗೆ ಹೇಳ್ತೇವಿ, ನೀವು ಬನ್ರಿ. ಬಟ್ ಎಷ್ಟು ಹೆಸರು ಕೇಳೇವಿ ನಾವು, ಯಾಕಂದ್ರೆ ಒಂದು ಎರಡು ಮೂರು ಮಂದಿ ಕೇಳಿದ್ವಿ ಚಲೋ ಮಿಸಳು ಇಲ್ಲಿ ಎಲ್ಲಿ ಸಿಗ್ತೈತೆ ಅಂದ್ರೆ ಎಲ್ಲರೂ ನಮ್ಗೆ ಇಲ್ಲೇ ಕಳ್ಸ್ಯಾರ. ತಿಂದು ನೋಡೋಣ, ತಿಂದಾಗಿನ ಹೇಳ್ತೇವೆ. ಹಾಂ, ತಿಂದ್ವಿ. ಓಕೆ, not bad. ಅಂದ್ರೆ ನಾ ನಾನು ಹೈಪ್ ಮಾಡಿದಷ್ಟು, ನಾ ಕೇಳ್ಕೊಂತ ಬಂದಷ್ಟು ಇಲ್ಲ. ಓಕೆ, ಒನ್ ಟೈಮ್ ತಿನ್ಬೋದು, ಚಲೋ ಐತಿ. ಮಿಸಳ್ ತಿಂದಾತು, ರಿಕ್ಷಾ ಹತ್ತೇವಿ. ಈಗ ನಾವು ಬಸ್ ಸ್ಟ್ಯಾಂಡಿಗೆ ಹೋಗ್ತೇವಿ. ಅಲ್ಲಿಂದ ನೋಡ್ಬೇಕು, ಬೆಳಗಾವ್ ಬಸ್ ಸಿಕ್ಕರೆ ಬೆಳಗಾವ್ ಬಸ್, ಡೈರೆಕ್ಟ್ ಸಿಕ್ಕರೆ ಡೈರೆಕ್ಟ್, ಹೆಂಗೆ ಸಿಗ್ತೈತಿ ಅದನ್ನ ಫಸ್ಟ್ ಹತ್ತಿ. ಲೇಟ್ ಆಗೋದ್ದೆ ಮನೆಗೆ ಹೋಗಾಕ. ಗ್ಯಾರಂಟಿ ಲೇಟ್ ಆಗ್ತೈತಿ, ಅದೇ ಲೇಟ್ ಆಗ್ತೈತಿ, ಲೇಟ್ ಆಗ್ತೈತಿ.
ಲೇಟ್ ಆಗ್ತೈತಿ, ಲೇಟ್ ಆಗ್ತೈತಿ.
ಬಟ್ ಆಗ್ಲಿ, ಹಗ್ಲೇನೇನು ಬರೋಲ್ಲಲ್ಲ. ಆಮೇಲೆ ಅದು ಲಕ್ಷ್ಮಿ ಇಷ್ಟು ಕರೆಸ್ಕೊಂಡಾಳ ನಮ್ನ, ಆಮೇಲೆ ನಮ್ ಜೊತೆ ಬರಾಕತ್ತಾಳ ಲಕ್ಷ್ಮಿ.
ಆರಾಮ್ ದರ್ಶನ ಆದ ಎರಡ್ ಸಲ.
ನಿಮಗ್ ನಿಮಗ್ ನಾ ತೋರಿಸ್ಲಿಲ್ಲ ಆಕ್ಚುಲಿ. ಅಲ್ಲಿ ನೀ ತೋರಿಸಿ ಅವಾಗ ವ್ಲಾಗ್ ಮಾಡ್ಲಿಲ್ಲಲ್ಲ ನೀನು.
ಹಾ.
ಓ ಮೈ ಗಾಡ್, ನಾವು ಲಕ್ಷ್ಮಿದ ಒಂದು ಇಷ್ಟು ಚಲೋ ಮೂರ್ತಿ ತಗೊಂಡೇವಿ ನಾವು, ನಿಮ್ಗೆ ತೋರ್ಸಕ ಆಗ್ಲಿಲ್ಲ. ಮನೆಗೆ ಹೋಗಿ ತೋರಿಸ್ತೇನಿ. ಇಲ್ಲೇ ಲಕ್ಷ್ಮಿ ನಮ್ಮ ಜೊತೆನ ಹೊಂಟಾಳ, ನಾವು ಲಕ್ಷ್ಮಿ ಕರ್ಕೊಂಡು ಹೊಂಟೇವಿ ನಮ್ಮ ಜೊತೆ.
ದರ್ಶನ ಎಷ್ಟ್ ಚಂದ ಆತ, ಡಬಲ್ ಟೈಮ್.
ಯಾ, ಡಬಲ್ ಡಬಲ್, ನಾವು ಡಬಲ್ ಡಬಲ್ ದರ್ಶನ ಮಾಡಿದ್ವಿ.
ಒಮ್ಮೆ ಹೋಗಿ ಮತ್ತೆ.
ಹಿಂಗೆ ಹೋಗಿದ್ವಿ, ಮತ್ತೆ ಹೊಳ್ಳೆ ಬಂದ್ವಿ, ಮತ್ತೆ ಹೋದ್ವಿ. ಸೀಟ್ ಸಂಬಂಧ ಜೋರ್ದಾರ್ ಜಗಳ ನಡೆದೈತ್ರಿಪ್ಪ. ಇದನ್ನೆಲ್ಲ ಪಾರ್ ಮಾಡಿ ಹಿಂದೆ ಬಂದು ಕುಂತೇವಿ ನಾವು.
ಸೊ ಫ್ರೆಂಡ್ಸ್, ಬೆಳಗಾವಿಗೆ ಮುಟ್ಟಿದ್ವಿ. ಆ್ಯಕ್ಚುಲಿ ಒಂಬತ್ತು ಗಂಟೆ ಅಂದ್ರೆ ನಾವು ಬೆಳಗಾವಿ ಇದ್ವಿ. ಬಟ್ ಬಸ್ ಒಂಬತ್ತುವರೆಗೆ ಬರೋ ಬಸ್ ಹತ್ತುವರೆ ಆದರೂ ಇನ್ನೂ ಬಂದಿಲ್ಲ. ಬಸ್ಸಿನ ವೇಟ್ ಮಾಡ್ತಾ ಇದ್ದೀವಿ. ನೋಡೋಣ, ಬಸ್ ಬಂದ ತಕ್ಷಣ ಹುಬ್ಳಿ ಮುಟ್ಟುವ. ಬಂದ್ವಿ.
ಎಸ್ ಎಸ್ ಹನ್ನೆರಡು ತಾಸು ಟ್ರಾವೆಲ್ ಮಾಡೇವ್ ನಾವು, ಮುಂಜಾನೆ ಆರು ತಾಸು, ಸಂಜೆಗೆ ಆರು ತಾಸು.
ಫೈನಲಿ ನಾವು ಹುಬ್ಳಿಗೆ ಬಂದೇವಿ. Hubli station bus stand, sorry station ಅಲ್ಲ, ಹುಬ್ಳಿ ಬಸ್ ಸ್ಟ್ಯಾಂಡ್ ಎಷ್ಟು ಸ್ವಚ್ಛ ಕಾಣತೈತೆ ನಂಗೆ ಇವತ್ತು. ಆಹಾ ಹಾ, ಏನು ಕೇಳ್ತೀರಿ, ಹುಬ್ಳಿ ಬಸ್ ಸ್ಟ್ಯಾಂಡ್ ಸ್ವಚ್ಛ ಕಾಣತೈತಿ ಮತ್ತು ಭಾಳ ಆರಾಮ್ ಬಂದ್ವಿ ಅನ್ಕೋರಿ. ಸೀಟ್ ಸಿಕ್ತು. ಇದು ಹೆಂಗೆ ಕುಂದ ನೋಡಿ, ಥಂಡಿ ಹತ್ತಿ
ಸೀಟ್ ತಗೊಂಡೆ.
ಸಿಕ್ಕಿಲ್ಲ ಸೀಟ್ ಹುಡ್ಕಾಕ ನಾವು ಶಾಣೆ ಆಗೇವಿ ಅಂತ. ಈಗ ಕಾರ್ ಬರ್ತಾ ಇದೆ ಮನೆಯಿಂದ, ಇವ್ರದ್ದು ಕಾರ್ ಬರ್ತಾ ಇದೆ ಮನೆಯಿಂದ. ಇವ್ರು ನಮಗೆ ನಮ್ಮ ಮನೆಗೆ ಬಿಡ್ತಾರೆ. ಫ್ರೆಂಡ್ಸ್, ಈಗ ಜಾಸ್ತಿ ಮಾತಾಡೋದಿಲ್ಲ ನಾನು, ಸೀದಾ ನಾಳೆ ಮಾತಾಡುವ ಮನೆಗೆ ಹೋಗಿಂದ.